ನನ್ನ ಸ್ವಭಾವನೇ ಈ ಥರ. ಮನುಷ್ಯ ಜಾತಿ ಅಂದಮೇಲೆ ಹಾಗೇನೆ. ನಮ್ಮ ಶರೀರಕ್ಕೂ ಕೂಡ ನಮಗೆ ಆರೋಗ್ಯಕರವಾಗಿ ಕೂಡ ಹಾನಿಕರ ಉಂಟು ಮಾ ಎಲ್ಲರಿಗೂ ನಮಸ್ಕಾರ, ಹೊಸದೊಂದು ವಿಡಿಯೋಗೆ ಎಲ್ಲರಿಗೂ ಕೂಡ ಸ್ವಾಗತ. ಇವತ್ತಿನ ವಿಡಿಯೋ ಏನು ಅಂತ ಹೇಳಿದರೆ, ನಾನು ಡ್ರೆಸ್ ಎಲ್ಲ ಇಟ್ಕೊಂಡು ಬಂದಿದ್ದೀನಿ ಅಂತ ಹೇಳಿದರೆ ಇದ್ರದ್ದು ಬಗ್ಗೆನೇ ಇರಬಹುದು. ಆ ವಿಡಿಯೋ ನೋಡೋಕ್ಕಿಂತ ಮುಂಚೆ ಈ ಚಾನಲ್ ಮೊದಲೇ ಬಾರಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಇದ್ದರೆ ಮಾತ್ರ ಮುಂದಕ್ಕೆ ಹೋಗಲಿಕ್ಕೆ ಸಾಧ್ಯವಾಗೋದು. ಹಾಗೆ ಇವತ್ತಿನ ವಿಡಿಯೋಗೆ ಹೋಗೋಣ. ಆಲ್ರೆಡಿ ನಾನೊಂದು ವಿಡಿಯೋದಲ್ಲಿ ಹೇಳಿದ್ದೆ ನಂದೊಂದು ಸಂಸ್ಥೆ ಬಗ್ಗೆ, Rainbow free bridal boutique ಅಂತ ಹೇಳಿ. ಆ ಸಂಸ್ಥೆಯಲ್ಲಿ ಆರ್ಥಿಕವಾಗಿ ಹಿಂದುಳಿದಿರುವ ಹೆಣ್ಣು ಮಕ್ಕಳ ವಿವಾಹಕ್ಕೆ ನಾನು ವಸ್ತ್ರಗಳನ್ನ ಕೊಡ್ತೀನಿ ಅಂತ ಹೇಳಿ. ಸೊ ಅದ್ರಲ್ಲಿ ಬಂದ ಕಮೆಂಟ್ಸ್ ಏನು ಅಂತ ಹೇಳಿದರೆ, ನೀವು ಹೇಗೆ ಡ್ರೆಸ್ ಕಲೆಕ್ಟ್ ಮಾಡ್ತೀರಾ ಅಥವಾ ಎಲ್ಲಿ ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದೀರಾ, ಸ್ವಲ್ಪ ಕಲೆಕ್ಷನ್ಸ್ ತೋರಿಸಿ, ಇದು ನಿಜನಾ ಸುಳ್ಳಾ ಅಂತ ಹೇಳಿ. ಇದು ನಿಜನೇ. ಸೊ ನಾನು ಕಲೆಕ್ಟ್ ಮಾಡಿ ಇಟ್ಕೊಂಡಿರೋ ಡ್ರೆಸ್ ಇದು. ಅದು ಅಲ್ಲದೆ ಬಾಕಿ ತುಂಬ ಡ್ರೆಸ್ ಇದೆ, ಅದೆಲ್ಲ ನಾನು ಸೈಡಲ್ಲಿ ಕೊಟ್ಟಿರ್ತೀನಿ, ನೀವು ನೋಡ್ಕೊಳ್ಳಿ. ಎಲ್ಲನೂ ಕೂಡ ಇದರಲ್ಲಿ ತೋರ್ಸೋಕ್ಕಾಗೋದಿಲ್ಲ. ಸೊ ಅದರಿಂದ ಹಾಗೆ ನಾನಿದು ಕಲೆಕ್ಟ್ ಮಾಡಿಟ್ಕೊಂಡಿರೋದು ನಮ್ಮ ಮನೆಯಲ್ಲೇ. ನನ್ನ ಜೊತೆ ಕೇಳಿದರೆ ಏನಾದ್ರು ಶಾಪ್ ಇದೆಯಾ ಅಥವಾ ಎಲ್ಲಾದರೂ ಬೇರೆ ಕಡೆ ಇಟ್ಕೊಂಡಿದ್ದೀರಾ ಹೇಗೆ ಅಂತ, ನಮ್ಮ ಮನೆಯಲ್ಲೇ ಕಲೆಕ್ಟ್ ಮಾಡಿ ಇಟ್ಕೊಂಡಿರೋದು. ನನ್ನ ಇನ್ಸ್ಟಾ ಐಡಿಲಿ ಕೊಟ್ಟಿದ್ದೀನಿ ನೋಡಿ, ಇದರಲ್ಲಿ ಕಾಂಟ್ಯಾಕ್ಟ್ ಮಾಡಿ ನಿಮಗೂ ಕೂಡ ಬಂದು ತಗೊಂಡು ಹೋಗ್ಬೋದು. ಇನ್ನು ನೆಗೆಟಿವ್ ಕಮೆಂಟ್ಸ್ ಅಂತ ಹೇಳಿದರೆ, one time used wedding dress, ಅದು ಹೆಣ್ಣು ಮಕ್ಕಳ ಯಾರು ತಗೊಂಡು ಹೋಗ್ತಾರೆ? ಅದು ಈ ಕಾಲದಲ್ಲಿ ಹೆಣ್ಣು ಮಕ್ಕಳು one time used wedding dress collect ಮಾಡ್ಕೊಂಡು ಹೋಗೋದು, ತಗೊಂಡು ಹೋಗೋದಾ? ಇದು ಈ ಕ್ವಶನ್ಗೆ ನಾನು ಆನ್ಸರ್ ಮಾಡಲೇಬೇಕು. ಯಾಕೆ ಅಂತ ಹೇಳಿದ್ರೆ, ನಾನು ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿ Rainbow free bridal boutique ಸಂಸ್ಥೆನ ಓಪನ್ ಮಾಡಿದಾಗ ನನಗೆ ತುಂಬ ಕಮೆ ಈ ಥರದ್ದು ನೆಗೆಟಿವ್ ಕಮೆಂಟ್ಸ್ ಎಲ್ಲ ನಮ್ಮ ಸುತ್ತಮುತ್ತಲೇ ಇರೋರು ಎಲ್ಲರೂ ಕೂಡ, ನನ್ನ ಫ್ರೆಂಡ್ಸ್ ಕೂಡ ಹೇಳಿದರು, ಇದೆಲ್ಲ ಯಾರು ಕಲೆಕ್ಟ್ ಮಾಡ್ಕೊಂಡು ಹೋಗ್ತಾರೆ, ತಗೊಂಡು ಹೋಗ್ತಾರೆ, ನೀನು ಸುಮ್ಮನೆ ಕಲೆಕ್ಟ್ ಮಾಡಿ ಇಟ್ಕೊಂಡು ವೇಸ್ಟ್ ಆಗುತ್ತೆ ಅಂತ ಹೇಳಿ. ಆದರೆ ನಾನು ಪ್ರಾರಂಭ ಮಾಡಿ ಬರೀ ಮೂರೇ ಮೂರು ತಿಂಗಳಲ್ಲಿ ಹದಿನೈದು ಹೆಣ್ಣು ಮಕ್ಕಳ ವಿವಾಹಕ್ಕೆ ಹದಿನೈದು ಹೆಣ್ಣು ಮಕ್ಕಳಿಗೆ ನಾನು ಡ್ರೆಸ್ ಕೊಟ್ಟಿದ್ದೀನಿ. ಪ್ರೂಫ್ ಸಮೇತ ನನ್ನ ಜೊತೆ ಇದೆ. ಅದ್ರದ್ದು ನಾನು ಪ್ರೂಫ್ ಕೇಳಿರ್ತೀನಿ ಅಲ್ಲ, ಅದೆಲ್ಲನೂ ಕೂಡ ನಾನು ನೋಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದು ಸಮೇತ ನನ್ನ ಕೈಯಲ್ಲಿ, ನಾನು ಬೇಕಿದ್ರೆ ಇಲ್ಲಿ ಹೈಡ್ ಮಾಡಿ ಹಾಕಿರ್ತೀನಿ, ನೀವು ಜಸ್ಟ್ ನೋಡಿ. ನೀವು ಬರುವ ಕಮೆಂಟ್ಸ್ ಅಂತ ಹೇಳಿದ್ರೆ ನಿಮಗೆ ಇದರಿಂದ ಏನು ಲಾಭ ಇದೆ ಅಥವಾ ಏನಾದರೂ ಬೇರೆ ಇನ್ಕಮ್ ಇದೆಯಾ ನಿಮಗೆ ಅಂತ ಅಂತ ಕೇಳಿದರೆ, ನನಗೆ ಇದರಿಂದ ಯಾವುದೇ ಲಾಭ ಇಲ್ಲ. ನಾನು ಕಲೆಕ್ಟ್ ಮಾಡೋದು ಕೂಡ ನನಗೆ ಸೌಜನ್ಯವಾಗಿ ಕೊಡ್ತಾರೆ ಕೊಡೋರು, ನಾನು ಅವ್ರಿಗೆ ಕೊಡೋದು ಕೂಡ ಉಚಿತವಾಗಿಯೇ ಕೊಡ್ತೀನಿ. ಅದಲ್ಲದೆ ನನಗೂ ಲಾಭ ಇಲ್ಲ, ತಗೊಳ್ಳೋ ನಿಮಗೂ ನಷ್ಟ ಇಲ್ಲ. ಇದ್ರ ಬಗ್ಗೆ ಸಂಕ್ಷಿಪ್ತವಾಗಿ ಹೇಳಬೇಕು ಅಂದರೆ ಇಷ್ಟೇ ಇರೋದು. ಇನ್ನೂ ಹೆಚ್ಚಿನ ಮಾಹಿತಿ ತಿಳಬೇಕು ಅಂತ ಹೇಳಿದ್ರೆ ನಾನು ಲಿಂಕ್ ಕೆಳಗಡೆ ಹಾಕಿರ್ತೀನಿ, ನೀವು ಜಸ್ಟ್ ನೋಡಿ. ಮೊದಲೇ ನಾನು ವೀಡಿಯೋ ಅದ್ರದ್ದು ಫುಲ್ ಕ್ಲಾರಿಟಿ ವೀಡಿಯೋಲಿ ಹಾಕಿದ್ದೀನಿ, ಪುನಃ ಪುನಃ ಅದು ಹೇಳ್ಕೊಂಡು ಹೋಗೋದು ಸರಿ ಇಲ್ಲ. ಹಾಗೆ ಆಮೇಲೆ ಒಂದು ವಿಷಯ ಏನು ಅಂದರೆ, ನನ್ನ ಜೊತೆನೇ ಇರೋರು ತುಂಬಾ ನೆಗೆಟಿವ್ ಹೇಳ್ತಾ ಇದ್ದಾರೆ. ಇವಾಗಲೂ ಕೂಡ ನಾನು ಡ್ರೆಸ್ ಮಾಡ್ತಾ ಡ್ರೆಸ್ದು ಮಾಡ್ತಾ ಇದ್ದೀನಲ್ಲ ಅದ್ರದ್ದು ಬಗ್ಗೆ. ಆದರೆ ನಾನು ಹೇಗೆ ಅಂತ ಹೇಳಿದರೆ ಒಂದು ವಿಷಯ ಇದು ಹೇಳಲೇಬೇಕು ವೀಡಿಯೋದಲ್ಲಿ. ನಮ್ಮ ಒಟ್ಟಿಗೆನೇ ಇರುವವರು ಹೇಗೆ ಹೇಳ್ತಿದ್ದಾರೆ ಅಂದರೆ, ಮುಂದೆ ಏನು ಹೇಳ್ತಾ ಇಲ್ಲ ಆಯಿತಾ, ಆದರೆ ಹಿಂದ್ಗಡೆ ನಮಗೆ ತುಂಬಾ ನೆಗೆಟಿವ್ ಆಗಿ ಹೇಳ್ತಾ ಇದ್ದಾರೆ. ಯೂಟ್ಯೂಬ್ ಚಾನಲ್ ಬಗ್ಗೆ ಆಗಿರ್ಬೋದು, ಇನ್ಫ್ಲೂಯೆನ್ಸರ್ ಆಗುವ ಒಂದು ಪ್ರಯತ್ನದ ಬಗ್ಗೆ ಆಗಿರಬಹುದು, ಅಥವಾ ಈ ಡ್ರೆಸ್ದು ಬಗ್ಗೆ ಆಗಿರ್ಬೋದು, ಎಲ್ಲನೂ ಹೇಳ್ತಾ ಇದ್ದಾರೆ. ಆದರೆ ನಾನೇನು ಮಾಡ್ತಿದ್ದೀನಿ ಅಂತ ಹೇಳಿದ್ರೆ, ಎಲ್ಲರನ್ನೂ ಕೂಡ ಟ್ರಸ್ಟ್ ಮಾಡಿ ಒಟ್ಟಿಗೆ ಇಟ್ ಇಟ್ಕೊಬಿಡ್ತಾ ಇದ್ದೀನಲ್ಲ, ಅದು ನಂದು ಫಸ್ಟ್ ತಪ್ಪು. ನಾನು ಸುದೀಪ್ ಸರ್ದು ನಾನೊಂದು ವಿಡಿಯೋ ನೋಡಿದ್ದೆ. ಅದರಲ್ಲಿ ಅವ್ರು ಹೇಳ್ತಾ ಇದ್ದಾರೆ, ಗಿಡ ಬೆಳೆಸಿ ಆದಮೇಲೆ ಅದನ್ನು ಕಡಿಯೋದಂದರೆ ತುಂಬ ನಮಗೆ ದುಃಖ ಆಗುತ್ತೆ. ಅದೇ ಆ ಗಿಡ ಬೆಳೆಸುವಾಗಲೇ ನಾವು ಅದನ್ನು ನೀರು ಹಾಕಿ ಆರೈಕೆ ಮಾಡುವಾಗಲೇ ನಮಗೊಂದು ಮೈಂಡಲ್ಲಿ ಇರಬೇಕು, ಈ ಗಿಡ ಬೆಳೆಸಿದರೆ ನಮಗೆ ಒಳ್ಳೆಯದಾ, ಈ ಗಿಡನ ಕಡಿಯುವ ಸಿಚುವೇಶನ್ಸ್ ನಮಗೆ ಬರುತ್ತಾ, ಅಥವಾ ಈ ಗಿಡ ಬೆಳೆಸೋದು ನಮ್ಮ ನಮ್ಮ ಶರೀರಕ್ಕೂ ಕೂಡ ನಮಗೆ ಆರೋಗ್ಯಕರವಾಗಿ ಕೂಡ ಹಾನಿಕರ ಉಂಟು ಮಾಡುತ್ತಾ ಅನ್ನೋದು ನಮ್ಮ ಮೈಂಡಲ್ಲಿ ಇರಬೇಕು. ನಮಗೆ ಅದು ಫಸ್ಟ್ ಅರ್ಥ ಆಗಬೇಕು, ಆಮೇಲೆ ಬೆಳೆಸಬೇಕು. ನಾವೇನು ಮಾಡ್ತೀವಿ, ಏನೋ ಒಂದು ಗಿಡ ತಂದು ಬೆಳೆಸಿ ಅದನ್ನು ಆರೈ ನನಗೆ ಇದೆಲ್ಲ ಹೇಳಲಿಕ್ಕೆ ಮಾತ್ರ ಆಗೋದಾಯ್ತಾ, ನನ್ನ ಸ್ವಭಾವನೇ ಈ ಥರ. ನಾನು ಎಲ್ಲರನ್ನ ನಂಬಿ ಅವ್ರ ಜೊತೆ ಫುಲ್ಲಾಗಿ ಓಪನ್ ಆಗಿಬಿಡ್ತೀನಿ. ಆದರೆ ಎರಡು ಸಾವಿರದ ಇಪ್ಪತ್ತ ಐದರಲ್ಲಿ ನಾನು ತಗೊಳ್ಳೋ ಮೊದಲನೇ ನಿರ್ಧಾರ ಅಂತ ಹೇಳಿದ್ರೆ, ನಾನು ಒಬ್ರನ್ನ ಕೂಡ ನಂಬೋದಿಲ್ಲ. ಇದು ಹೇಳ್ತೀನಿ ಅಷ್ಟೇ. ವರ್ಷ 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 ಮೈಂಡಲ್ಲಿ ಇಟ್ಕೊಂಡು ಬರೋದೇ ಇದು. ಕಳೆದ ವರ್ಷನೂ ಹಾಗೇನೆ, ಆಚೆ ವರ್ಷ, ಇನ್ನು ಮುಂದೆ ಯಾರನ್ನ ನಂಬಾರ್ದು. ಆದರೆ ಯಾರಾದರೂ ಒಬ್ಬರು ನಮ್ಮ ಲೈಫಿಗೆ ಬಂದಾಗ ಓಕೆ ಇವ್ರು ಸೆಟ್ ಪರ್ಫೆಕ್ಟ್, ನಮಗೆಲ್ಲ ರೀತಿಯಲ್ಲೂ ಓಕೆ ಅಂತ ಹೇಳಿ ತಲೆ ಮೇಲೆ ಎತ್ತಿ ಕೂರಿಸ್ಕೊಬಿಡ್ತೀವಿ. ಆ ತಪ್ಪನ್ನ ಎರಡು ಸಾವಿರದ ಇಪ್ಪತ್ತೈದರಲ್ಲಾದರೂ ಮಾಡಬಾರ್ದು ಅಂತ ಅಂದ್ಕೊಳ್ತಾ ಇದ್ದೀನಿ. ಇದರ ಬಗ್ಗೆ ಹೆಚ್ಚಿಗೆ ಏನು ಮಾತಾಡಿ ಪ್ರಯೋಜನವಿಲ್ಲ. ಮನುಷ್ಯ ಜಾತಿ ಅಂದಮೇಲೆ ಹಾಗೇನೆ, ನಾವು ಅವ್ರನ್ನ ಹೇಗೆ ನೋಡ್ತೀವಿ, ನಾವು ಅವ್ರ ಜೊತೆ ಹೇಗೆ ಇರ್ತೀವಿ, ಅದೇ ರೀತಿ ಒಪೋಸಿಟ್ ಇರೋರು ಕೂಡ ನಮ್ಮ ಜೊತೆ ಇರೋದಿಲ್ಲ. ನಮ್ಮ ಭ್ರಮೆ ಅಷ್ಟೇ, ಅವ್ರು ಇರ್ತಾರೆ ನಮ್ಮೊಟ್ಟಿಗೆ ಅಂತ. ಏನಾದರೂ ಒಂದು ಯೂಸ್ ಇರುತ್ತೆ ನಮ್ಮಿಂದ, ಸೊ ಅದರಿಂದ ಮಾತ್ರ ಅವರು ನಮ್ಮೊಟ್ಟಿಗೆ ಇರ್ತಾರೆ. ಅದು ಮುಗೀತಾ ಆರಾಮ್ಸೆ ಬಿಸಾಡಿ ಹೋಗ್ತಾರೆ, ಅಷ್ಟೇ ಆಗೋದು. ಇಷ್ಟು ಹೇಳಬೇಕು ಅಂತ ಅನಿಸ್ತು. ಸೊ ಇವತ್ತಿನ ವೀಡಿಯೋ ಇಷ್ಟೇ. ಈ ಡ್ರೆಸ್ ಬಗ್ಗೆ ನಿಮಗೂ ಕೂಡ ಕ್ಲಾರಿಟಿ ಸಿಕ್ಕಿರುತ್ತೆ ಅಂತ ಅಂದ್ಕೊಳ್ತೀನಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಹಾಕಿ. ಹಾಗೆ ಮೊದಲನೇ ಬಾರಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.